ಹಲೋ My Guna Gaana ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಯಕ್ಷಗಾನ ಮತ್ತು ನಾನು ಅಂತ ವಿಷಯ ಬಂದಾಗ ನನಗೆ ಚಿಕ್ಕಂದಿನಿಂದಲೂ ಯಕ್ಷಗಾನ ಅಂದರೆ ತುಂಬ ಇಷ್ಟ. ನಾನು ಸಣ್ಣವಳಿದ್ದಾಗ ತುಂಬ ಯಕ್ಷಗಾನ ನೋಡ್ತಾಯಿದ್ದೆ. ಎಲ್ಲಿ ಯಕ್ಷಗಾನ ಇದ್ದರೂ ಸಹ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಜ್ಜಿ ಅವರೆಲ್ಲ ಯಕ್ಷಗಾನಕ್ಕೆ ಹೋಗುವಾಗ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು. ಎಲ್ಲ ಕಡೆಯೂ ಯಕ್ಷಗಾನ ಹೋಗಿ ನೋಡ್ಕೊಂಬರ್ತಿದ್ವಿ. ಅದು 1, 2, 3, 4 ಕಿಲೋಮೀಟ್ರು, 5 ಕಿಲೋಮೀಟ್ರು ಈ ಥರ ಸಖತ್ತು ಎಷ್ಟೇ ದೂರ ಇದ್ದರೂ ಸಹ ಅಲ್ಲಿಗೆ ನಡ್ಕೊಂಡು ಹೋಗ್ತಿದ್ವಿ. ಈಗಿನ ಥರ ಆಟೋ ಏನೂ ಇರಲಿಲ್ಲ, ವೆಹಿಕಲ್ಗಳೆಲ್ಲ ಇರಲಿಲ್ಲ. ಆದರೂ ಸಹ ಯಕ್ಷಗಾನ ನೋಡಬೇಕು ಅಂಥೇಳಿ ನಾವು ಅಷ್ಟಷ್ಟು ದೂರ ನಡ್ಕೊಂಡು ಹೋಗ್ತಾಯಿದ್ವಿ. ನನಗೆ ಆವಾಗಲಿಂದನೂ ಯಕ್ಷಗಾನ ಅಂದರೆ ಅಷ್ಟು ಆಸೆ. ಮತ್ತು ನಾನು ಯಕ್ಷಗಾನ ಅಂದರೆ ನೋಡೋದಕ್ಕಿಂತ ಹೆಚ್ಚಿಗೆ ನಂಗೆ ಆ ವೇಷ ಕಟ್ಟೋದನ್ನು ನೋಡೋದೇ ತುಂಬ ಇಷ್ಟ. ಯಾವಾಗಲೂ ಅಷ್ಟೇ ಆ ಚೌಕಿ ಒಳಗೆ ನಾನು ಹೋಗಿರ್ತಿದ್ದೆ. ಅಲ್ಲೇ ಅವರು ವೇಷ ಕಟ್ಟೋದನ್ನು ನೋಡ್ತಿರ್ತಿದ್ದೆ. ಆವಾಗಿನಿಂದ ಈಗಲೂ ಸಹ ನನಗೆ ಹಾಗೆಯೇ ಆ ಯಕ್ಷಗಾನ ಕುಣಿತ ಮಾತು ಅದಕ್ಕಿಂತನೂ ಹೆಚ್ಚಿಗೆ ಆ ವೇಷ ಕಟ್ಟೋದನ್ನು ನೋಡೋದೇ ಜಾಸ್ತಿ. ನಾನು ಹೋಗಿ ನೋಡ್ಕೊಂಬರ್ತಾ ಇರ್ತೀನಿ, ವೇಷ ಕಟ್ಟೋದನ್ನು ನೋಡ್ತೀನಿ. ಮತ್ತು ಯಕ್ಷಗಾನ ಅಂದರೆ ನಾನು ಹೊಸನಗರದಲ್ಲಿ ಅಲ್ಲಿಂದ ಹಳ್ಳಿ ಹಳ್ಳಿಲೆಲ್ಲ ಯಕ್ಷಗಾನ ಆಗ್ತಾಯಿತ್ತು. ಎಲ್ಲ ಯಕ್ಷಗಾನಕ್ಕೂ ನೋಡೋಕೆ ಹೋಗ್ತಿದ್ವಿ ನಾವು. ಅಲ್ಲಿ ತುಂಬ ಯಕ್ಷಗಾನ ಆಗೋದಲ್ಲಿ ಕಳವಾಡಿ ಮೇಳದ್ದಿರ್ಬೋದು, ಹಾಲಾಡಿ ಮೇಳದ್ದಿರ್ಬೋದು, ಮಂದಾರ್ತಿ ಮೇಳದ್ದಿರ್ಬೋದು, ಈ ಥರ ಎಲ್ಲ ಏನೇನು ಮೇಳಗಳಿದ್ದಾವೋ ಅದೆಲ್ಲದೂ ಸಹ ಅಲ್ಲಿ ಯಕ್ಷಗಾನ ಆಡ್ತಾಯಿದ್ರು. ಅದನ್ನೆಲ್ಲ ನಾವು ನೋಡೋಕ್ಕೆ ಹೋಗ್ತಾಯಿದ್ವಿ. ಒಂದು ಸರಿ ಹೊಸನಗರದಿಂದ 7-8 ಕಿಲೋಮೀಟ್ರು ಅಷ್ಟು ದೂರ ಪೆರ್ಡೂರು ಮೇಳಕ್ಕೆ ಹೋಗಿದ್ವಿ ಯಕ್ಷಗಾನಕ್ಕೆ. ಅದಂತೂ ಇನ್ನೂ ಒಂಥರ ಖುಷಿ ಅನಿಸುತ್ತೆ ನೆನ್ಪು ಮಾಡ್ಕೊಂಡಾಗೆಲ್ಲ. ಅಲ್ಲಿ ಹೋಗೋಷ್ಟೊತ್ತಿಗೆ ಸುಮಾರು ನಡ್ಕೊಂಡು ಹೋಗ್ಬೇಕಿತ್ತು. ಅವು ಬಸ್ಸು ಇರಲಿಲ್ಲ ಆ ಟೈಮಿಗೆ. ರಾತ್ರಿ ಯಕ್ಷಗಾನ 9 ಗಂಟೆ. ಬಸ್ಸು ಇಲ್ಲ, ವೆಹಿಕಲ್ ಇಲ್ಲ, ಆಟೋನೂ ಇಲ್ಲ ಆವಾಗ. ಆದರೂ ಸಹ ಅಲ್ಲಿಂದ ಹೊಸನಗರದಿಂದ ನೋಡಬೇಕು ಯಕ್ಷಗಾನನ ಅಂಥೇಳಿ ಅಲ್ಲಿಗೆ ಪೆರ್ಡೂರು ಮೇಳದ ಯಕ್ಷಗಾನಕ್ಕೆ ನೋಡೋಕೆ ಹೋಗಿದ್ವಿ. ಅದಂತೂ ನೆನ್ಪು ಮಾಡ್ಕೊಂಡಂಗಂತೂ ಇನ್ನೂ ಒಂಥರ ಖುಷಿಯಾಗತ್ತೆ. ಅದಾದ ನಂತರ ಮತ್ತೊಂದು ಒಂದಂದರೆ ನಿಟ್ಟೂರಿಂದ ಒಂದು ಕಡೆ ಯಕ್ಷಗಾನ ನೋಡೋಕೆ ಹೋಗಿದ್ವಿ. ಅಲ್ಲಿ ನೋಡೋಕ್ಕೆ ಅಂತ ನಾವೆಲ್ಲ ನಡ್ಕೊಂಡು ಹೋಗಿದ್ದೀವಿ, ಒಂದು 8-10 ಜನ ಸೇರಿಕೊಂಡು. ಅಲ್ಲಿ ಹೋಗೋಷ್ಟೊತ್ತಿಗೆ ಯಕ್ಷಗಾನ ಇಲ್ಲ ಅಂತ ಹೇಳಿದರು, ಕ್ಯಾನ್ಸಲ್ ಆಗಿತ್ತಂತೆ ಅವತ್ತಿನ ದಿವಸ. ಈಗಿನ ಥರ ಪೇಪರ್ ಇಲ್ಲ, ಫೋನ್ ಇಲ್ಲ, ಏನೂ ಇರಲಿಲ್ಲ. ಅಲ್ಲಿ ಹೋಗೋಷ್ಟೊತ್ತಿಗೆ ಯಕ್ಷಗಾನ ಇಲ್ಲ, ಕ್ಯಾನ್ಸಲ್ ಆಗಿತ್ತು. ಮತ್ತು ಅದೇ ಥರನೇ ನಡ್ಕೊಂಡು ಹೋದವ್ರು ಹಾಗೆಯೇ ವಾಪಸ್ ಬಂದಿದ್ದೀವಿ. ಅದಂತೂ ಇನ್ನೂ ಈಗಲೂ ಒಂಥರ ಸಂಕಟ ಆಗುತ್ತೆ, ಬೇಜಾರಾಗತ್ತೆ, ಖುಷಿ ಆಗತ್ತೆ. ನಡ್ಕೊಂಡು ಹೋಗಿದ್ದೆಲ್ಲ ಮಾತಾಡಿಕೊಂಡು ನಗಾಡ್ಕೊಂಡು ಹೋಗಿದ್ದೆಲ್ಲ ಅದು ನೋಡಿ ನೆನ್ಪು ಮಾಡಿಕೊಂಡ್ರೆ ಖುಷಿ ಆಗುತ್ತೆ. ಈ ಥರ ಯಕ್ಷಗಾನ ಅಂದರೆ ನನಗೆ ಅಷ್ಟು ಆಸೆ. ಅದಾದ ನಂತರ ಸ್ವಲ್ಪ ಟೈಮ್ ನಾನು ಯಕ್ಷಗಾನ ನೋಡೋದು ಬಿಟ್ಟಿದ್ದೆ. ಯಕ್ಷಗಾನ ನೋಡ್ತಾನೆ ಇರಲಿಲ್ಲ. ಎಷ್ಟೋ ಯಕ್ಷಗಾನ ಟಿಕೆಟ್ ನಮ್ಮ ಮನೆಯವ್ರು ತೊಗೊಂಬಂದು ಅದು ಸಹಿತ ಹಾಗೇ ಇರ್ತಿದ್ವು, ಸುಮ್ಮನೆ ವೇಸ್ಟ್ ಆಗಿರ್ತಿತ್ತು. ನಾನು ನೋಡೋಕ್ಕೆ ಹೋಗ್ತಾನೆ ಇರಲಿಲ್ಲ. ನಮ್ಮ ಮನೆಯವ್ರು ಈ ಥರ ಬಂದ ಹಣ ಕೇಳೋಕೆ ಬಂದಾಗ ಅಥವಾ ಟಿಕೆಟ್ ತೊಗೊಳ್ಳಿ ಅಂತ ಹೇಳಿದಾಗ ಟಿಕೆಟ್ ತೊಗೊಂಡು ಇಟ್ಕೊಂಡಿರ್ತಿದ್ರು. ಅದು ಸಹ ಹಾಗೆ ಸುಮ್ಮನೆ ವೇಸ್ಟ್ ಆಗೋಗೋದು. ಇತ್ಲಾಗ ನಾನು ಒಂದು ಯಕ್ಷಗಾನ ನೋಡೋದ್ರಿಂದ 2-3 ವರ್ಷದಿಂದ ಸಖತ್ ಇಷ್ಟ, ಮತ್ತೆ ಈಗ ನೋಡೋಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಮೊನ್ನೆ ಇತ್ಲಾಗ ಒಂದು ಮತ್ತಿ ಮನೇಲೊಂದು ಕಮಲಶಿಲೆ ಮೇಳದೊಂದು ಯಕ್ಷಗಾನ ಇತ್ತು. ಅಲ್ಲಿಗೆ ಹೋಗಿದ್ದೆ ನಾನು ನೋಡಲಿಕ್ಕೆ. ತಂಗಿ ಒತ್ತಾಯ ಮಾಡಿದ್ಲು ಅಂಥೇಳಿ ಹೋಗಿದ್ದೆ. ಅಲ್ಲಿ ಕಮಲಶಿಲೆ ಮೇಳದ ಒಂದು ಪ್ರಸಿದ್ಧ ಒಂದು ಕಲಾವಿದರು ಅವರು ಮಾತಿಗೆ ಸಿಕ್ಕಿದ್ರು. ಅವ್ರ ಜೊತೆಗೆ ಮಾತಾಡಿದ್ದನ್ನು ನಾನೀಗ ಹಾಕ್ತೀನಿ. ನೀವು ಸಹ ಆ ಕಲಾವಿದರು ಯಾರು, ಹೇಗೆ ಮಾತುಕತೆ ನಡೀತು ಅನ್ನೋದನ್ನು ನೀವು ನೋಡಿ. ಅವರ ಮನದಾಳದ ಮಾತನ್ನು ಹಂಚ್ಕೊಂಡಿದ್ದಾರೆ ನನ್ನ ಹತ್ರ, ಅದನ್ನು ಕೇಳಿ ಹಾಕ್ತೀನಿ ಈಗ. ಧನ್ಯವಾದಗಳು.
ಈಗ ನನ್ನ ಜೊತೆಗೆ ಕಮಲಶಿಲೆ ಮೇಳದ ಕಲಾವಿದರಿದ್ದಾರೆ. ಇವರನ್ನು ಮಾತಾಡ್ಸೋಣ, ಅವರದ್ದು ಯಾವ ವೇಷ ಅಂತ ಕೇಳೋಣ. ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಉದಯ್ ಕೊಠಾರಿ, ಚಕ್ರ ಮೈದಾನ.
ಹಾಂ ಹಾಂ ಎಲ್ಲಿ ಊರು ಯಾವುದು ನಿಮ್ಮದು?
ನಮ್ಮದು ಹಳ್ಳಿ ಒಳೆ ಚಕ್ರ ಮೈದಾನ.
ಹೌದಾ? ಈಗ ಕಮಲಶಿಲೆ ಮೇಳದಲ್ಲಿ ಇದ್ದೀರಿ. ಎಷ್ಟು ವರ್ಷ ಆಯಿತು ನೀವು ಇಲ್ಲಿ ಮೇಳದಲ್ಲಿ?
ಮೇಳದಲ್ಲಿ 6-7 ವರ್ಷ.
7 ವರ್ಷನಾ? ನೀವು ಯಕ್ಷಗಾನಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ಯಕ್ಷಗಾನಕ್ಕೆ ಬಂದು ಒಂದು 15-20 ವರ್ಷ.
ಹೌದಾ? ಬೇರೆ ಯಾವ್ಯಾವ ಮೇಳದಲ್ಲಿ ಇದ್ರಿ ನೀವು?
ಮೊದಲು ಫಸ್ಟ್ ಗೆಜ್ಜೆ ಕಟ್ಟಿದ್ದು ಕಮಲಶಿಲೆ, ತದನಂತರ ಮಾರಣಕಟ್ಟೆ ಮೇಳದಲ್ಲಿ 4 ವರ್ಷ, ಆಮೇಲೆ ಹಾಲಾಡಿ, ಹಾಲಾಡಿಯಲ್ಲಿ ಒಂದು 10-11 ವರ್ಷ ಇದ್ದೆ. ಆಮೇಲೆ ಮಡಮಕ್ಕಿಯಲ್ಲಿ ಒಂದು 5 ವರ್ಷ.
ಓಹೋ ಹಾಂ.
ಮತ್ತೆ ನೆಕ್ಸ್ಟ್ ಇಲ್ಲಿಗೆ ಬಂದೆ.
ಇಲ್ಲಿ ಬಂದಿದ್ದೀರಿ.
ಇಲ್ಲಿಗೆ ಮತ್ತೆ ಪುನಃ ಬಂದು 5 ವರ್ಷ ಆಯ್ತು.
ಹೌದಾ? ಹೇಗೆ ಅನಿಸ್ತಾ ಇದೆ ನಿಮಗೆ ಈ ಕಮಲಶಿಲೆ ಮೇಳದಲ್ಲಿ ಕೈ ಹಿಡ್ದಿದ್ದಾಳ ದೇವಿ?
ಹಾಂ, ಖಂಡಿತ.
ಹಾಂ, ಖುಷಿ ಆಗ್ತಾ ಇದೆಯಾ? ಹಾಂ, ಮತ್ತು ಸಹ ಕಲಾವಿದರು ನಿಮ್ಮ ಜೊತೆಗೆ ಎಲ್ಲ?
ಎಲ್ಲರೂ ತುಂಬ ಸಹಾಯ ಮಾಡ್ತಾರೆ.
ಸಹಕಾರ, ಎಲ್ಲರೂ ಒಳ್ಳೆ ಗುಣದವರು. ಹಾಂ ಹಾಂ. ಈಗ ನಿಮ್ಮದು ಎಷ್ಟೊತ್ತಿಗೆ ಪಾತ್ರ ನಿಮ್ಮದು?
ಈಗ ಶತ್ರುಘ್ನ ಅಂತ ಕುಶಲ ಅವತಾರದ ಒಂದು ಪ್ರಸಂಗದ ಮುಕ್ಕಾಲಂಶದಲ್ಲಿ ಉಂಟು.
ಹಾಂ, ಈಗ ಇಲ್ಲಿ 2 ಪ್ರಸಂಗ ಮಾಡ್ತಾ ಇದ್ದೀರಿ.
ಹೌದೊಂದು ಕುಶಲ ಕಾಳಗ, ಇನ್ನೊಂದು ಚಕ್ರಚಂಡಿಕ.
ಚಕ್ರಚಂಡಿ ಅದ್ರೊಳಗೂ ನಿಮ್ದು ಇದೆಯಾ ಪಾತ್ರ?
ಇಲ್ಲ.
ಒಂದರಲ್ಲೇ ಇದೆಯಾ? ಹಾಂ ಹಾಂ. ನೀವು ಯಾವಾಗಲೂ ಪುರುಷ ಪಾತ್ರನೇ ಮಾಡ್ತೀರಾ? ಸ್ತ್ರೀ ಪಾತ್ರ ಆ ಥರ?
ಸ್ತ್ರೀ ಪಾತ್ರ ಇಲ್ಲ.
ಹಾಂ, ಅದಕ್ಕೆ ಮತ್ತೆ ಹಾಸ್ಯ ಕಲಾವಿದರು ಎಲ್ಲ ಬೇರೆ ಇದ್ದಾರಾ?
ಹೌದೌದು.
ಹಾಂ ಹಾಂ ಹಾಂ.
ದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರ ಮಾಡ್ತೇನೆ.
ಹಾಂ ಹಾಂ.
ಮಹಿಷಾಸುರ, ಆಂಜನೇಯ, ಇದೆಲ್ಲ ಪಾತ್ರ.
ಹಾಂ. ಮಾಡ್ತೀರಾ? ಮಹಿಷಾಸುರ ಮಾಡ್ತೀರಾ? ಹಾಂ ಹಾಂ ಹಾಂ. ಈಗ ನೀವು ಮಹಿಷಾಸುರ ಮಾಡ್ತೀನಿ ಅಂತ ಹೇಳಿದ್ರಿ ಅಲ್ವಾ? ಅದಕ್ಕೆ ಸ್ವಲ್ಪ ಗಂಟ್ಲೆಲ್ಲ ಸ್ವಲ್ಪ
ಸ್ವಲ್ಪ ಚೇಂಜ್ ಆಗಿ
ಚೇಂಜ್ ಆಗಬೇಕು, ಸ್ವರ ಚೇಂಜ್ ಆಗಬೇಕು, ಆಮೇಲೆ ವೇಷನೂ ತುಂಬ ಕಟ್ಕೊಬೇಕು ಅದಕ್ಕೆ. ಹಾಂ, ಅದು ಹೇಗೆ ನಿಮಗೆ ಅದು ಇಷ್ಟ ಆಗತ್ತಾ ಪಾತ್ರ ತುಂಬ? ಹಾಂ, ಕುಣಿಲಿಕ್ಕೆ ಸಿಕ್ಕಾಪಟ್ಟೆ ಕುಣಿಬೇಕಲ್ವಾ ಅದಕ್ಕೆ? ಆಮೇಲೆ ವೇದಿಕೆಗೆ ಬರೋದಕ್ಕೂ ಎಲ್ಲದಕ್ಕೂ ಅಷ್ಟೇ ಸಾಕಷ್ಟು ಎನರ್ಜಿ ಬೇಕು ನಿಮಗೆ.
ಎನರ್ಜಿ.
ಹಾಂ ಹಾಂ, ಅದಕ್ಕೆಲ್ಲ ನೀವು ಅಡ್ಜಸ್ಟ್ ಆಗಿದ್ದೀರಿ, ಎಲ್ಲದಕ್ಕೂ ಹೊಂದ್ಕೊಂಡಿದ್ದೀರಿ. ಹಾಂ ಹಾಂ.
ಶ್ರೀವೇಷ ಮೊದಲು ಮಾಡ್ತಾ ಇದ್ದೆ, ಒಂದು 4 ವರ್ಷ ಶ್ರೀವೇಷ ಮಾಡಿದೆ, ಆಮೇಲೆ ಬಿಟ್ಟೆ.
ಬಿಟ್ರಾ? ಈಗೇನಾದ್ರು ನಿಮಗೆ ಸ್ತ್ರೀ ವೇಷ ಮಾಡಬೇಕು ಅಂದ್ರೆ ಮತ್ತೆ ಅದನ್ನ
ಯಾವ್ದು ಅನಿವಾರ್ಯ ಬಂದದಿದ್ರೆ ಮಾಡ್ತೇನೆ ಅಷ್ಟೇ.
ಮಾಡ್ತೀರಾ? ಈಗ ಹೌದು, ನೀವೇ ಒಂದು ಹೇಳಿದ್ರಿ ಈಗ ಅನಿವಾರ್ಯ ಬಂದರೆ ಮಾಡ್ತೀನಿ ಅಂತ. ಈ ವೇಷದಲ್ಲಿ ನಿಮಗೆ ಮ್ಯಾನೇಜರು ಪಾತ್ರನ ಹಂಚಿಕೊಡೋದು ಯಾರು ನಿಮಗೆ?
ಮ್ಯಾನೇಜರ್, ಮ್ಯಾನೇಜರ್.
ಮ್ಯಾನೇಜರ್ ಹಂಚಿಕೊಡ್ತಾರಾ? ನೀವು ಯಾವ ಪಾತ್ರ ಕೊಟ್ಟರು ಸಹಿ ನಾವು ಮಾಡ್ತೀವಿ ಅನ್ನೋದಕ್ಕೆ ರೆಡಿ ಇದ್ದೀರಿ. ಯಾವ ಪಾತ್ರ ಆದರೂ ಕೊಟ್ಟಿದ್ದನ್ನು ಮಾಡ್ತೀರಿ, ನಿಭಾಯಿಸ್ತೀರಿ ಅದನ್ನು. ಹಾಂ ಹಾಂ. ಮತ್ತು ಅದಕ್ಕೆ ಬಂದಿದ್ದು ಯಕ್ಷಗಾನ ಇವತ್ತು ಇಲ್ಲಿ ಒಂದು ಪ್ರಸಂಗ ಇರುತ್ತೆ, ಮತ್ತೊಂದು ಕಡೆ ಮತ್ತೊಂದು ಪ್ರಸಂಗ ಇರುತ್ತೆ.
ಬೇರೆ ಬೇರೆ.
ಬೇರೆ ಬೇರೆ ಪ್ರಸಂಗ ಇರುತ್ತೆ. ಅದನ್ನೆಲ್ಲ ನೀವು ಮೊದಲೇ ಕಲ್ತ್ಕೊಂಡು ಎಲ್ಲ ರೆಡಿ?
ಇಲ್ಲ, ಇಲ್ಲ. ಪ್ರಸಂಗ ಯಾವ ಪ್ರಸಂಗ ಯಾವ ದಿನ ಏನು ಬರುತ್ತೆ ಅಂತ ನೋಡಿ ಅದನ್ನ ಒಂದು ಅರ್ಧ ಗಂಟೆ ಮೊದಲು ನೋಡ್ಕೊಂಡು ಪದ್ಯ ತರ್ತೇನೆ.
ಹ್ಞೂ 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 ಹೌದಾ? ನಿಮ್ಗೆ ಇಲ್ಲಿ ಮಧ್ಯ ಮಧ್ಯ ಮನೆಗೆ ಹೋಗಿ ಬರ್ತೀವಿ ಯಾವತ್ತು?
ಮನೆಗೆ ಹೋಗಿ ಬರೋದು.
ದಿನ ಓಡಾಡೋದಾ? ಹಾಂ ಹಾಂ. ಈಗ ಕಲಾವಿದರು ಅಂದರೆ ಮೊದಲು ಒಂದೇ ಬಿಡಾರದಲ್ಲಿ ಇರ್ತಿದ್ರು.
ಮೊದಲು ಬಿಡಾರದಲ್ಲಿ ಇರಬೇಕಿತ್ತು, ಯಾರ ಹತ್ರ ಗಾಡಿ ಎಲ್ಲ ಕಡಿಮೆ ಇದ್ದಿತ್ತು, ವೆಹಿಕಲ್ ಎಲ್ಲ. ಈಗ ಎಲ್ಲರ ಹತ್ರ ವೆಹಿಕಲ್ ಇದೆ. ಡೈಲಿ ಮನೆಗೆ ಹೋಗಿ ಬರ್ತಾರೆ.
ಹೋಗಿ ಬರ್ತೀರಾ ನೀವು? ಅಲ್ಲಿವರೆಗೆ ಅಷ್ಟು ದೂರ ಹೋಗಿ ಬಂದು ಇಲ್ಲಿ ನಿಮಗೆ ವೇಷ ಮಾಡಬೇಕು, ವೇಷ ಕಟ್ಟಬೇಕು, ಸುಸ್ತು ಆ ಥರ ಏನೂ ಆಗೋದಿಲ್ವಾ?
ಆಗ ನಮಗೆ ಅದೇ ಅಭ್ಯಾಸ ಆಗಿ ಹೋಯ್ತಲ್ಲ.
ಅಭ್ಯಾಸ ಆಯಿತು ಓಡಾಡೋದೇ.
ಹೌದು.
ಹಾಂ ಹಾಂ. ಆಮೇಲೆ ಮತ್ತೊಂದು ಅಂದರೆ ಈಗ ನಿಮ್ಮ ವೈಯಕ್ತಿಕ ವಿಷಯ ತಗೊಂಡ್ರೆ ಮನೇಲಿ ಎಷ್ಟು ಜನ ಇದ್ದೀರಿ ನೀವು?
ಮನೆಯಲ್ಲಿ ನಾವು ಮೂರು ಜನ ಗಂಡು, ಒಂದು ಹೆಣ್ಣು. ಎಲ್ಲರಿಗೆ ತಮ್ಮನಿಗೆ ಒಬ್ಬನಿಗೆ ಮದುವೆ ಆಗಿದೆ, ಮತ್ತೆಲ್ಲ ಮದುವೆ ಆಗಿದೆ. ನನ್ನ ಹೆಂಡತಿ ಮನೆ ಮಗಳ, ಎರಡು ಮಕ್ಕಳಿದ್ದಾರೆ.
ಮಕ್ಕಳಿದ್ದಾರಾ? ಹಾಂ ಹಾಂ. ಅವರು ಹೇಗೆ ನಿಮಗೆ ಸಹಕಾರ?
ಸಂಸಾರ.
ತುಂಬ ಇಷ್ಟ ಯಕ್ಷಗಾನ ಅಂದ್ರೆ ಇಷ್ಟನಾ ಅವರಿಗೂ?
ಅವರು ಇಷ್ಟಪಡ್ತಾರೆ ಯಕ್ಷಗಾನ.
ನೋಡ್ತಾರಾ ಅಥವಾ ಇನ್ನು ಮುಂದೆ ಮಕ್ಕಳಿಗೂ ಏನಾದ್ರು ಕಲ್ಸೋ ಯೋಚನೆ ಇದೆಯಾ ಯಕ್ಷಗಾನವನ್ನ?
ಒಬ್ಬ ಕಲಿಬೇಕಂತ ಇದ್ದಾನೆ. ಅದರಲ್ಲಿ ಕ್ಲಾಸ್ ಎಲ್ಲಿ ಸುತ್ತುತ್ತಾರೆ ಇಲ್ಲ, ಆಗ್ಬೇಕು ಅಂತ ಮಾಡ್ತಾ ಇದ್ದೆ.
ಕಲಿಸ್ತೀರಾ?
ಯಕ್ಷಗಾನಕ್ಕೆ ಅಂತಲ್ಲ, ಹವ್ಯಾಸಿಯಾಗಿ ಇರಲಿ ಅಂತ.
ಹಾಂ ಹಾಂ, ಓದ್ತಾ ಇದ್ದಾರೆ.
ಒಂದು ಆಸೆ ಉಂಟಲ್ಲ.
ಹಾಂ ಹೌದು, ಸಹಜ ಅದು ಮಕ್ಕಳಿಗೆ. ಅಪ್ಪ ಏನಾದರೂ ಯಕ್ಷಗಾನ ಅಥವಾ ಅಮ್ಮ, ಈಗ ಮಹಿಳೆಯರು ಬರ್ತಾ ಇದ್ದಾರೆ ಯಕ್ಷಗಾನಕ್ಕೆ ಅಲ್ವಾ? ಹಾಂ, ಅವರೆಲ್ಲ ಕುಣಿಯೋದು ನೋಡಿ ಇವ್ರ ಮಕ್ಕಳಿಗೂ ಸಹಜವಾಗಿ ಆಸೆ ಬರುತ್ತೆ, ಕಲಿಬೇಕು ಅಂತ ಒಂದು ಆಸಕ್ತಿ ಬರುತ್ತೆ.
ಯಕ್ಷಗಾನ
ಆಮೇಲೆ ಮತ್ತೆ ಈಗ ಮಹಿಳೆಯರು ಕಲಾವಿದರು ಜಾಸ್ತಿ ಬರ್ತಾ ಇದ್ದಾರೆ ನೀವು ನೋಡಿದ ಹಾಗೆ. ನಿಮ್ಮ ಮೇಳದಲ್ಲಿ ಆ ಥರ ಏನಾರು ಅತಿಥಿ ಕಲಾವಿದರು?
ಅಪರೂಪಕ್ಕೆ ಅತಿಥಿ ಕಲಾವಿದರಾಗಿ ಹೆಣ್ಮಕ್ಳೆಲ್ಲ ವೇಷ ಮಾಡ್ತಾರೆ.
ಬರ್ತಾರೆ ಯಾರಾದರೂ? ಹಾಂ, ಅವ್ರ ಜೊತೆ ನೀವು ಚೆನ್ನಾಗಿ ಹೊಂದ್ಕೊಂಡು ಯಕ್ಷಗಾನ ಅಂದರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀರಿ.
ಹೊಂದಾಣಿಕೆ ಮಾಡ್ಕೊಂಡು.
ಯಾಕೆಂದರೆ ಹೆಂಗಸರು ಕುಣಿಯೋದು ಅಂದರೆ ಸ್ವಲ್ಪ ಅವರಿಗೆ ಕಷ್ಟ ಆಗ್ಬೋದೇನೋ ಅಲ್ಲ?
ಹೌದು ಹೌದು.
ಆ ಥರ ಇಲ್ಲ, ರೆಡಿ ಆಗಿದ್ದಾರೆ ಈಗ ಕಲಾವಿದರು, ಗಂಡಸ್ರಿಗೆ ಸರಿ ಸರಿಯಾಗಿ.
ಅದು ತೊಂದರೆ ಇಲ್ಲ. ನಮ್ಮ ಮೇಳದಲ್ಲಿ ಹೊಂದಾಣಿಕೆ ಇದ್ದಾಗ ಸಾಧಾರಣ ಯಾವ ಮೇಳದಲ್ಲೂ ಇಲ್ಲ.
ಹಾಂ ಹಾಂ ಹಾಂ
ಯಾವ ಕಲಾವಿದರು ಬಂದರು ವೇಷ ಕೊಡುವುದು, ಯಾರು ಯಾವ ವೇಷ ಮಾಡ್ತೀರಿ ಅಂತ ಹೇಳುದು, ಅವಕಾಶ ಕೊಡುವುದು. ನಮ್ಮ ಮೇಳದಲ್ಲಿ ಎಷ್ಟು ಒಳ್ಳೆ ಹೊಂದಾಣಿಕೆ.
ಹೊಂದಾಣಿಕೆ ಇದೆ. ಹಾಂ ಹಾಂ ನೀವು ಎಷ್ಟನೇ ವರ್ಷಕ್ಕೆ ಈ ಯಕ್ಷಗಾನಕ್ಕೆ ಬಂದಿದ್ದು ನೀವು?
ನಾನೊಂದು 15 ವರ್ಷಕ್ಕೆ ಬಂದೆ.
ಮೊದಲಿಂದನೂ ಕಲ್ತಿದ್ದೀರಾ? ಓದೋದ್ರ ಜೊತೆಗೆ ಯಕ್ಷಗಾನ ಕಲ್ತ್ಕೊಂಡಿದ್ದೀರಾ ನೀವು?
ಅಲ್ಲ, ಒಂದು 4ನೇ ತರಗತಿವರೆಗೆ ಯಕ್ಷಗಾನಕ್ಕೆ ಹೋಗಿ ಮತ್ತೆ ಯಕ್ಷಗಾನ ಲಾಸ್ಟ್, ಶಾಲೆನೇ ಲಾಸ್ಟ್ ಮಾಡಿದ್ದು, 4ನೇ ಕ್ಲಾಸ್ ಲಾಸ್ಟ್.
ಹಾಂ ಹಾಂ ಹಾಂ
ಅಲ್ಲಿಂದ ಯಕ್ಷಗಾನಕ್ಕೆ ಒಂದು 6-7 ವರ್ಷ ಯಕ್ಷಗಾನ ಬಿಟ್ಟಿದ್ದಿದೆ, ಮತ್ತೆ ಪುನಃ ಮತ್ತೆ ಯಕ್ಷಗಾನಕ್ಕೆ.
ಹಾಂ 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 ಈಗ ನಾನು ಯಕ್ಷಗಾನ ಅಂದರೆ ನನಗೂ ತುಂಬಾ ಇಷ್ಟ. ಯಾಕೆಂದರೆ ನಾವು ತೀರ್ಥಹಳ್ಳಿಯಿಂದ ನಾವು ಇವತ್ತು ಯಕ್ಷಗಾನ ನೋಡೋಕ್ಕೆ ಅಂತಲೇ ನಾವು ಇಲ್ಲಿವರೆಗೆ ಬಂದಿದ್ದೀವಿ. ಈ ಕಮಲಶಿಲೆ ಮೇಳದ ಯಕ್ಷಗಾನ ನೋಡೋಕ್ಕೆ ಅಂತಲೇ ನಾವು ಇಲ್ಲಿವರೆಗೆ ಬಂದಿದ್ದೀವಿ. ಹಾಗಾಗಿ ನಿಮಗೆ ಒಂಥರ ಏನು ಅನಿಸುತ್ತೆ, ನಮ್ಮ ಮೇಳ ಒಂದು ಆಕರ್ಷಣೆಯಾಗಿದೆ, ಚೆನ್ನಾಗಿ ಕುಣಿತೀವಿ, ಆ ಥರ ಏನಾದರೂ ಅನಿಸುತ್ತಾ? ಇನ್ನೂ ಚೆನ್ನಾಗಿ ಕುಣಿಬೇಕು ಆ ಥರ ಏನಾದ್ರು ಅನ್ಸುತ್ತಾ?
ನಮ್ಮ ಮೇಳ ನಮ್ಮ ಹೆಮ್ಮೆ ಅಲ್ಲ?
ಹೆಮ್ಮೆ.
ನಮ್ಮ ಮೇಳಕ್ಕೆ ಒಂದು ಹೆಸರು ಬಂದ್ರೆ ನಮಗೆಲ್ಲರಿಗೂ ಮೇಳ ಪ್ರಚಾರದಲ್ಲಿದ್ದರೆ ದೇವಸ್ಥಾನಕ್ಕೂ ಒಂದು ಹೆಸರು, ಮೇಳದ ಕಲಾವಿದರಿಗೂ ಒಂದು ಹೆಸರು.
ಹಾಂ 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 ಹಾಂ
ಓ, ಇಂಥ ಮೇಳದ ಆಟ ಇಂಥಲ್ಲಾಗಿದೆ, ಒಳ್ಳೇದಾಗಿದೆ ಅಂತ ಹೇಳಿ ಅದೇ ಸಂತೋಷ, ಅದಕ್ಕಿಂತ ಹೆಚ್ಚಿನ ಬೇರೆ
ಹಾಂ. ಇವತ್ತು ತುಂಬ ಜನ ಯಕ್ಷಗಾನ ಅಂದರೆ ಎಷ್ಟು ತುಂಬ ಜನ ಸೇರಿದ್ದಾರೆ ನೋಡಿ, ನಮಗೂ ಸಹ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಯಕ್ಷಗಾನಕ್ಕೆ ಜನ ಇಲ್ಲ ಅನ್ನೋದೊಂದು ಸುಳ್ಳು ಅನ್ನೋದು ಇವತ್ತು ತೋರಿಸಿಕೊಟ್ಟಿದೆ ಅಲ್ವಾ? ನಿಮ್ಮ ಮೇಳಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ. ಅಲ್ಲಿ ಆ ಕಡೆ ನೋಡಿದ್ರೆ ತುಂಬಾ ರಶ್ ಆಗ್ಬಿಟ್ಟಿದೆ, ಕುತ್ಕೊಳ್ಳೋಕೆ ಜಾಗ ಇಲ್ದಿದಷ್ಟು ಜನ ಆಗ್ತಾ ಇದ್ದಾರೆ. ಹಾಂ ಹಾಂ ಎಲ್ಲ ಕಡೆನೂ ಹೀಗೆ ಇರುತ್ತಾ ಅಥವಾ ಜನ ಇಲ್ಲದೆ ಏನಾದರೂ?
ಎಲ್ಲ ಹೀಗೆ ಇರುತ್ತೆ.
ಹಾಂ ಹಾಂ
ಅಂದ್ರೆ ನಮ್ಮ ಊರಲ್ಲಿ ಅಂತ ಹೇಳಿದ್ರೆ ಅಲ್ಲೇ ಅಲ್ಲೇ ಹತ್ರ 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 ಆಗೋದು. ಮತ್ತೆ ಹಳೆ ಪ್ರಸಂಗ ಆಗೋದಕ್ಕೋಗಿ ಜನ ಒಂದ್ಸಲ ನೋಡಿದ್ದು ಮತ್ತೆ ನೋಡ್ಲಿಕ್ಕೆ ಇಂಟ್ರೆಸ್ಟ್ ಬರೋದು.
ಹ್ಮ್ ಹ್ಮ್ ಹ್ಮ್
ಅದು 1.5-2 ಗಂಟೆ ತುಂಬಾ ಜನ ಇರ್ತಾರೆ.
ಹೌದಾ?
ಎಲ್ಲ ಕಡೆ ಹೆಚ್ಚಿನ ಕಡೆ ಕಾಲಮಿತಿ ಶುರುವಾಯಿತು. ಒಂದು ಬೇಗ ಒಂದು 7 ಗಂಟೆ 8 ಗಂಟೆ ಆಟ ಶುರು ಮಾಡಿ 2 ಗಂಟೆ ಲಾಸ್ಟ್. ಆದ್ರೂ ಒಳ್ಳೆ ಜನ ಇರ್ತಾರೆ.
ಹೌದಾ? ನಿಮಗೆ ಒಂದು ಕೇಳಬೇಕು ಅಂದರೆ, ಈ ಮೊದಲು ಬೆಳಗ್ವರೆಗೂ ಇರ್ತಿತ್ತು ಯಕ್ಷಗಾನ, ಸಂಜೆ 9 ಗಂಟೆಗೆ ಶುರುವಾಗಿ ಬೆಳಗ್ವರೆಗೂ ಇರೋದು. ಈಗ 7 ಗಂಟೆಗೆ ಶುರುವಾಗಿ ಒಂದು 2 ಗಂಟೆ 3 ಗಂಟೆ. ನಿಮ್ಗೆ ಅದ್ರಲ್ಲಿ ಯಾವುದು ಇಷ್ಟ ಆಗ್ಬೋದು?
ಒಳ್ಳೇದಂತ ಹೇಳಿದ್ರೆ ಬೆಳಗಿನ ತನಕವೇ ಒಳ್ಳೇದು. ಯಾಕಂತ ಹೇಳಿದ್ರೆ ಕಲಾವಿದರಿಗೂ ಅದೊಂದು ಅನುಕೂಲ. ಮತ್ತೆ ನಿದ್ದೆ ಬಿಟ್ಟುಕೊಂಡು ಬೇಗ ಮುಗಿದ್ರೆ ಮನೆಗೆ ಹೋಗುದು, ದಾರಿಯಲ್ಲಿ ಏನಾದರೂ ಆಗುದು, ಕಲಾವಿದರ ಜೀವಕ್ಕೆ ಹಾನಿ ಅಲ್ಲ.
ಅನಾಹುತ.
ಬೆಳಗಿನ ತನಕ ಅಂತ ಹೇಳಿದ್ರೆ ಆಟ ಶುರುವಾಗುದು ಲೇಟ್ ಆಗ್ತಾ ಇತ್ತು, ಬೆಳಗ್ಗೆ 6 ಗಂಟೆ ಮುಗೀತಾ ಇತ್ತು, ಆರಾಮ್ಸೆ ಮನೆಗೆ ಹೋಗುದು.
ಹೌದು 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 ಹೌದು.
ಮತ್ತೆ ಈಗ ಕಾಲಮಿತಿ ಹೋಗಿ ಟೆಂಟ್ ಎಲ್ಲ ಬೇಗ ಬಿತ್ತಾರೆ, ಮಲ್ಕೊಳ್ಳೋಕ್ಕೂ ವ್ಯವಸ್ಥೆ ಇರುವುದಿಲ್ಲ, ಹಾಗಾಗಿ ಎಲ್ಲ ಮನೆಗೆ ಹೋಗ್ತಾರೆ.
ಹಾಂ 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 ನೀವು ಸಹ ಈಗ ಮುಗಿದ ತಕ್ಷಣನೇ ಮನೆಗೆ ಹೋಗ್ಬಿಡ್ತೀರಾ? ಈಗ 2 ಗಂಟೆ ಮುಗಿದ್ರೆ, 1 ಗಂಟೆ ಮುಗಿದ್ರೆ ಲಾಸ್ಟ್ ಹೊರಟು ಬಿಡ್ತೀರಾ?
ಹೋಗುದು.
ಹಾಂ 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 ನಿಮಗೆ ಹೋದಲ್ಲೆಲ್ಲ ಒಂದೇ ಥರ ವ್ಯವಸ್ಥೆ ಇರೋದಿಲ್ಲ. ಒಂದು ಕಡೆ ಸ್ನಾನದ ತೊಂದರೆನೋ ಅಥವಾ ಊಟದ ತೊಂದರೆನೋ ಇನ್ನೇನೋ ಉಳಿಯೋ ತೊಂದರೆನೋ ಆ ಥರ ಏನಾದ್ರು ಇರುತ್ತೆ ಅಲ್ವಾ? ಅದು ಸಹಜ ಅದು. ಯಾಕೆಂದರೆ ಎಲ್ಲ ಕಡೆನೂ ಒಂದೇ ರೀತಿ ವ್ಯವಸ್ಥೆ ಇರೋದಿಲ್ಲ. ನೀವು ಅದಕ್ಕೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬಿಡ್ತೀರಾ. ತುಂಬ ಧನ್ಯವಾದಗಳು ತಮಗೆ. ತಮ್ಮ ವೇಷ ಬಂತು ಅನಿಸುತ್ತೆ. ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು ಸರ್.